ದಾಂಡೇಲಿಯಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆರಂಭ. ದಾಂಡೇಲಿ ನಗರದ ಮೂರು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಈಗಾಗಲೇ ಆರಂಭಗೊಂಡಿದೆ. ದಾಂಡೇಲಿ ತಾಲೂಕಿನ ಒಟ್ಟು ಹದಿಮೂರು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಹಾಗೂ ಮರು ಪರೀಕ್ಷಾರ್ಥಿಗಳು ಸೇರಿದಂತೆ ಒಟ್ಟು ಒಂದು ಸಾವಿರದ ಐದು ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆಗೆ ಕುಳಿತಿದ್ದಾರೆ. ತಾಲೂಕಿನಲ್ಲಿ ದಾಂಡೇಲಿ ನಗರದ ಜನತಾ ವಿದ್ಯಾಲಯ, ರೋಟರಿ ಶಾಲೆ ಮತ್ತು ಸೆಂಟ್ ಮೈಕಲ್ ಕಾನ್ವೆಂಟ್ ಶಾಲೆಯಲ್ಲಿ ಪರೀಕ್ಷೆ ಇಂದು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಆರಂಭಗೊಂಡಿದೆ. ನಗರದ ರೋಟರಿ ಶಾಲೆಯಲ್ಲಿ ಇನ್ನೂರ ಅರವತ್ತೊಂದು, ಜನತಾ ವಿದ್ಯಾಲಯದಲ್ಲಿ ನಾಲ್ಕುನೂರ ಎಪ್ಪತ್ತೆಂಟು ಮತ್ತು ಸೆಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿ ಇನ್ನೂರ ಅರವತ್ತಾರು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಯುತ್ತಿದೆ. ಈಗಾಗಲೇ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು, ಶಿಕ್ಷಕ ವೃಂದದವರು ಎಲ್ಲ ಸಿದ್ಧತೆಗಳನ್ನು ನಡೆಸಿದ್ದಾರೆ. ಪರೀಕ್ಷಾ ಕೇಂದ್ರಕ್ಕೆ ಅವಶ್ಯ ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ. ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಸಾರ್ವಜನಿಕ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಆಯಾಯ ಪರೀಕ್ಷಾ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಣೆಯಲ್ಲಿದ್ದಾರೆ. ಮೂರು ಪರೀಕ್ಷಾ ಕೇಂದ್ರಕ್ಕೂ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ವಿದ್ಯಾರ್ಥಿಗಳ ಪಾಲಕರು ಆಯಾಯ ಪರೀಕ್ಷಾ ಕೇಂದ್ರದ ಗೇಟ್ ಮುಂಭಾಗದಲ್ಲಿ ನಿಂತು ತಮ್ಮ ತಮ್ಮ ಮಕ್ಕಳನ್ನು ಅಪ್ಪಿಕೊಂಡು ಧೈರ್ಯ ನೀಡಿ ಶುಭಾಶೀರ್ವಾದವನ್ನು ಮಾಡಿ ಪರೀಕ್ಷಾ ಕೇಂದ್ರಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಆತಂಕ ದುಗುಡದ ನಡುವೆಯೂ ಭವಿಷ್ಯದ ಹೊಂಗನಸುಗಳನ್ನು ಹೊತ್ತು ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆಯವರ ನೇತೃತ್ವದಲ್ಲಿ ಸುಸೂತ್ರವಾಗಿ ಪರೀಕ್ಷೆಯನ್ನು ಆಯೋಜಿಸಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಅಧಿಕಾರಿಗಳು ಸೇರಿದಂತೆ ಶಾಲಾ ಶಿಕ್ಷಕ ವೃಂದದವರು, ಬೋಧಕೇತರ ಸಿಬ್ಬಂದಿಗಳು ವಿಶೇಷ ಮುತುವರ್ಜಿಯಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಗರದ ಸೆಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆ ಮತ್ತು ಜನತಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ಪರೀಕ್ಷಾ ಕರ್ತವ್ಯ ನಿರತ ಸಿಬ್ಬಂದಿಗಳು ಮಾಧ್ಯಮದವರನ್ನು ಪರೀಕ್ಷಾ ಕೇಂದ್ರದಿಂದ ಹೊರಗೆ ಕಳುಹಿಸಿದ ಘಟನೆ ನಡೆಯುತ್ತಾದರೂ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಮಾಧ್ಯಮಕ್ಕೆ ಅಗತ್ಯ ಮಾಹಿತಿಯನ್ನು ಒದಗಿಸಿದರು. ಎಷ್ಟು ಸ್ಕೂಲ್ನ ಎಷ್ಟು ಮಕ್ಕಳು ಇವತ್ತು S S L C exam Rotary ಸ್ಕೂಲಲ್ಲಿ ಬರೀತಾ ಇದ್ದಾರೆ?
ರೋಟರಿ ಸ್ಕೂಲಲ್ಲಿ ಸಿ ಸಿ ಆರ್ ಎಫ್ ಅಂದರೆ regular fresh two fifty two ಇದ್ದಾರೆ.
ಹಾಂ.
ಇವತ್ತು ರಿಪೀಟರ್ ಒಂಬತ್ತು, ಅಂದರೆ ಇನ್ಕ್ಲೂಡಿಂಗ್ ಪ್ರೈವೇಟ್ ಫ್ರೆಶ್.
ತಮ್ಮ ಹೆಸರು?
ಗೀತಾ ನಾಯ್ಕ.
ಎಷ್ಟು ಜನ ಸ್ಟಾಫ್ ಎಕ್ಸಾಮ್ಗೆ ಡ್ಯೂಟಿಯಲ್ಲಿದ್ದಾರೆ?
Total twelve staff, twelve rooms ಇದೆ, ಟೂ ರಿಲೀವರ್.
ಎಲ್ಲ ತಯಾರಿ ಅಂತಿಮ ಆಗಿದೆ?
ಎಲ್ಲ ತಯಾರಿ ಇದೆ. ಮತ್ತು ತಮ್ಮ ತಮ್ಮಿಂದ ಒಂದು ಮೆಸೇಜ್ ಪಾಲಕರಿಗೆ ಹೋದರೆ ಅನುಕೂಲ ಆಗುತ್ತೆ. ಮಕ್ಕಳ ಜೊತೆ ಬಂದು ರೂಮ್ವರೆಗೆ ಹೋಗಿ ಮಕ್ಕಳನ್ನ ಪ್ಯಾನಿಕ್ ಮಾಡ್ದಂಗೆ ಕೂಲಾಗಿರಲಿ. ಮಕ್ಕಳ ಪರವಾಗಿ ನಾನು, ಅವ್ರಿಗೆ ಏನೇ ಸಮಸ್ಯೆ ಬಂದ್ರೂ ನಾವು ನೋಡ್ತೀವಿ.
ತಮ್ಮ ಹೆಸರು?
ಆ, ನನ್ನ ಹೆಸರು ನಾಗರಾಜ್ ಬೇಲಿಫ್ ಅಂತೇಳಿ.
ಹಾಂ.
ನಾನು ಸೆಂಟರ್ ಚೀಫ್ ಆಫ್ ಜನತಾ ವಿದ್ಯಾಲಯ. ಈ ಕೇಂದ್ರದಲ್ಲಿ ಇಪ್ಪತ್ತೊಂದು ಕೊಠಡಿಗಳನ್ನು ನಾವು ಮಾ- ಆಯ್ಕೆ ಮಾಡಿಕೊಂಡಿದ್ದೇವೆ. ಒಟ್ಟು ನಾಲ್ಕುನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ಇವತ್ತು ಪ್ರಥಮ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರಲಿಕ್ಕೆ ತಯಾರಾಗಿದ್ದಾರೆ.
ರಿಪೀಟರ್ಸ್?
ಇಲ್ಲಿ ರಿಪೀಟರ್ ಸರ್, ಇಲ್ಲಿ ಎರಡು ಮೂರು ನಮೂನಿ ಇದೆ. ಪ್ರೈವೇಟ್ ಫ್ರೆಶ್ ಇದೆ, ರಿಪೀಟರ್ ಇದೆ, ಎಲ್ಲ ಇದೆ. ಇಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಐದು ಸುಮಾರು ಅರವತ್ತು ಮಕ್ಕಳ ಮೇಲೆ ಇದ್ದಾರೆ. ಅಂದ್ರೆ ಏನಿದೆ ಸರ್ ಗೊತ್ತಾ? ರಿಪೀಟರ್ ಸರ್, ಪ್ರೈವೇಟ್ ಫ್ರೆಶ್ ಬೇರೆ, ರಿಪೀಟರ್ ಬೇರೆ, ಹೀಗೆ ಈ ತರ ಒಟ್ಟಿಗೆ ರೆಗ್ಯುಲರ್ ಫ್ರೆಶ್ ನೂರ ತೊಂಬತ್ತೆರಡು ಕನ್ನಡ ಮೀಡಿಯಮು, ಎರಡುನೂರ ಹದಿನಾಲ್ಕು ಇಂಗ್ಲೀಷ್ ಮೀಡಿಯಂ, ಪುನಃ ಐವತ್ತು ಮಕ್ಕಳು ಉರ್ದು ಮೀಡಿಯಂ.
ಎಸ್ ಓಕೆ.
ಹಾಗೆ ಪ್ರೈವೇಟ್ ಫ್ರೆಶಲ್ಲಿ ಮೂರು ಕನ್ನಡ ಮೀಡಿಯಂ, ಒಂದು ಇಂಗ್ಲೀಷ್ ಮೀಡಿಯಂ, ಪುನಃ ಒಂದು ಉರ್ದು ಮೀಡಿಯಂ. ಹಾಗೆ ಪ್ರೈವೇಟ್ ರಿಪೀಟರ್ ಮೂರು ಕನ್ನಡ ಮೀಡಿಯಂ, ಎರಡು ಇಂಗ್ಲೀಷ್ ಮೀಡಿಯಂ, ಉರ್ದು ಮೀಡಿಯಂ ಇಲ್ಲ. ಒಟ್ಟಿಗೆ ಸೇರಿ ನಾಲ್ಕುನೂರ ಎಪ್ಪತ್ತೈದು ಮಕ್ಕಳು ಪರೀಕ್ಷೆಯನ್ನು.
ಒಟ್ಟು ಎಷ್ಟು ಒಟ್ಟು ಎಷ್ಟು ಸ್ಟಾಫ್ ಇದ್ದಾರೆ ಸರ್ ಎಕ್ಸಾಮ್ ಡ್ಯೂಟಿ?
ಇವತ್ತು ಇಪ್ಪತ್ತೊಂದು ರೂಮ್ನಲ್ಲಿ ಇಪ್ಪತ್ತೊಂದು ಸೂಪರ್ವೈಸರ್ಸು, ಎರಡು ರಿಲೀವರ್ಸು, ಉಳಿಗೆ ಕಚೇರಿಯಲ್ಲಿ ನಾಲ್ಕು ಸಿಬ್ಬಂದಿಗಳಿದ್ದಾರೆ. ಆರು ಐದು ಜನ ಸಿಬ್ಬಂದಿಗಳು ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ತಾವು ಈ ಎಕ್ಸಾಮ್ ಸೆಂಟರ್ನ ಹೆಡ್ ಇದ್ದೀರಿ.
ವಿಜಯ ಕೇಣಿ. ಮುಖ್ಯ ಅಧೀಕ್ಷಕರಾಗಿ ಕಾ ನೇಮಕ ಮಾಡಿದ್ದಾರೆ.
ಹಾಂ. ಒಟ್ಟು ಎಷ್ಟು ಸ್ಟೂಡೆಂಟ್ಸ್ ಇವತ್ತು ಎಕ್ಸಾಮ್ ಬರೀತಿದ್ದಾರೆ?
ಟೂ ಸಿಕ್ಸ್ಟಿ ಸಿಕ್ಸ್ ಇದ್ದಾರೆ.
ಹಾಂ.
ಹಂಡ್ರೆಡ್ ಸಿಕ್ಸ್ಟಿ ಸಿಕ್ಸ್ ಬಾಯ್ಸ್ ಇದ್ದಾರೆ, ಹಂಡ್ರೆಡ್ ಸಿಕ್ಸ್ ಗರ್ಲ್ಸ್ ಇದ್ದಾರೆ.
Repeaters?
Totally two sixty six.
Repeaters ಇದ್ದಾರೆ?
ರಿಪೀಟರ್ಸ್ ಇದ್ದಾರೆ.
ಎಷ್ಟು ಜನ?
ಲೆವೆನ್ ಇದೆ.
ಇಲ್ಲ. ಒಟ್ಟು ಎಷ್ಟು ಸ್ಟಾಫ್ ಇದಕ್ಕೆ?
ಸ್ಟಾಫ್ ಟ್ವೆಲ್ವ್ ಇದೆ, ಟ್ವೆಲ್ವ್.
Okay okay.
Okay.